ನಾವು ಕೇಳ್ದಂಗೆ ಸುಮಾರು ಅಡ್ಡೆಗಳು ಬಂದಿದ್ದು, ಯಾಕೆ ಅಂದ್ರೆ ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಮಳೆ ಆಗ್ತಾ ಇಲ್ವಂತೆ, ಅದಕ್ಕೋಸ್ಕರ ಇಲ್ಲಿಗೆ ಬಂದು ಪೂಜೆ ಮಾಡ್ಕೊಂಡು ಅವ್ರ ಊರಿಗೆ ತಗೋಗಿ ಮಳೆ ಬರ್ಸ್ತಾರಂತೆ ಅಂತ ಹೇಳಿದ್ರು. ಸುಮಾರು ಟ್ಯಾಕ್ಟ್ರಿಗಳೆಲ್ಲ ಬಂದಿದ್ದು. ಇವೆಲ್ಲ ಉತ್ತರ ಕರ್ನಾಟಕದವು ಅನ್ನೋ ಕಾಣುತ್ತೆ, ಯಾಕೆ ಅಂದ್ರೆ ಅದೇ ಶೈಲಿಯಲ್ಲಿ ಟ್ಯಾಕ್ಟ್ರಿಗಳೆಲ್ಲ ಇದ್ದು ನೋಡಿ. ಇಲ್ಲಿ ಪೂಜೆ ಸಾಮಾನುಗಳು ಏನೇನಿದೆ ಎಲ್ಲ ತಗೋಬಹುದು. ನೀವು ನೋಡ್ಬೋದು, ಅಲ್ಲಿ ಸುಮಾರು ಜನ ನಿಂತಿದ್ದಾರೆ. ಬಾಳೆಹಣ್ಣೆಲ್ಲ ಹಾಕ್ಬಿಟ್ಟು ಅದಕ್ಕೆ ರೌಂಡ್ ಆಗಿ ಸುತ್ತಿದ್ದಾರೆ. ನೀವು ನೋಡ್ಬೋದು, ದೊಡ್ಡವರು ಮತ್ತೆ ಸಣ್ಣವರು ಎಲ್ಲ ಸುತ್ತಿದ್ರು, ವಯಸ್ಸಾದವರು ಇದ್ರು. ಇದೇನು ಅಂತ ನಮ್ಗೆ ಗೊತ್ತಿಲ್ಲ. ದೇವರು ಮುಂದ್ಗಡೆ ತುಂಬಾ ಸುತ್ತ ಇದ್ರು. ನಮ್ಮೂರಲ್ಲಿ ಈ ತರ ಮಾಡಲ್ಲ. ಬಾಳೆಹಣ್ಣು ಹಾಕ್ಬಿಟ್ಟು ಅದನ್ನ ತಿನ್ನಕ್ಕೆ ದೇವ್ರು ಬಂದವ್ರಿಗೆ ತಿನ್ನಕ್ ಬಿಡ್ತಾರೆ, ಅಡೆ ಅಂತಾರೆ. ಈ ತರ ನಾವು ನೋಡೇ ಇರ್ಲಿಲ್ಲ, ಇದೇ ಫಸ್ಟ್ ನಾನು ನೋಡ್ತಾ ಇರೋದು. ಇದ್ರ ಬಗ್ಗೆ ನಿಮ್ಗೆ ಗೊತ್ತಿದ್ರೆ ಕಾಮೆಂಟ್ ಅಲ್ಲಿ ತಿಳಿಸಿ. ಇದೇ ಫಸ್ಟ್ ಬಂದಿದ್ದು ನಾವು ಈ ಜಾಗಕ್ಕೆ. ಇದು ಚಿಕ್ಕಮಗಳೂರು ಜಿಲ್ಲೆ ಕಲ್ಲತ್ತಿಗಿರಿ ಅಂತ ಈ ಊರ ಹೆಸರು. ಇಲ್ಲಿ ವೀರಭದ್ರೇಶ್ವರ ಸ್ವಾಮಿ ಇಲ್ಲಿ ನೆಲೆಸಿದ್ದಾರೆ. ಅದು ನಮ್ಮ ಕುಲದೇವರು. ನಾವು ಇಲ್ಲಿಗೆ ಹೋಗಲ್ಲ, ಕೊಳಂಗಿ ಅಂದ್ರೆ ಅರ್ಕಲ್ಗೋಡು, ಹಾಸನ ಜಿಲ್ಲೆ, ಅಲ್ಲಿಗೆ ಹೋಗ್ತೀವಿ ನಾವು ಪೂಜೆಗೆ. ಅದು ವರ್ಷಕ್ಕೊಂದ್ಸಲಿ ನಡೆಯುತ್ತೆ ಅರ್ಕಲ್ಗೋಡಲ್ಲಿ, ಜೋರಾಗಿ ನಡೆಯುತ್ತೆ ಜಾತ್ರೆ. ನೀವು ವಿಡಿಯೋ ಅದನ್ನು ಹಾಕಿದ್ದೀನಿ, ನೋಡಬೇಕು ಅಂದ್ರೆ ನಮ್ಮ ಬಯೋದಲ್ಲಿ ನೋಡ್ಬೋದು. ಇದು ನಮ್ಮ ದೇವರೇ, ಅದಕ್ಕೋಸ್ಕರ ಇಲ್ಲಿ ಬಂದು ನೋಡ್ಬೋದು ನೀವು. ಬೆಟ್ಟದ ಮೇಲಿಂದ ನೀರು ಹರಿದು ಬರುತ್ತೆ, ನಂದಿ ಬಾಯಿಂದ ನೀರು ಹರಿದು ಹೋಗುತ್ತೆ. ಆ ಜಾಗ ಇದು ತುಂಬ ಚೆನ್ನಾಗಿದೆ. ಮುಂದ್ಗಡೆ ಎಲ್ಲ ನೀರು ಆವರಿಸಿರುತ್ತೆ, ಒಳಗಡೆ ದೇವರಿರುತ್ತೆ. ನಾವು ಹೋಗ್ಬೇಕಾದ್ರೆ ಕಾಲು ತೊಳೆಯಂಗಿಲ್ಲ, ಏಕೆಂದರೆ ನೀರು ಸಾಮಾನ್ಯವಾಗಿ ಹರಿದೋಗ್ತಾ ಇರುತ್ತೆ. ಅಲ್ಲೇ ತೊಳ್ಕೊಂಡು ನಾವು ದೇವ್ರ ಹತ್ರ ಹೋಗ್ಬೋದು. ನೋಡಿ, ಪ್ರಕೃತಿ ಮತ್ತೆ ದೇವ್ರಿಗೆ ಏನು ನಂಟಿದೆ ನೋಡಿ.
ಮೇಲ್ಗಡೆಯಿಂದ ನೀರು ಬರುತ್ತೆ, ಅಲ್ಲಿಂದ ಹರಿದ್ಬಿಟ್ಟು ದೇವಸ್ಥಾನ
ಬೇರೆ ಕಡೆ ನಾವೇ ನಲ್ಲಿಲಿ ನೀರು ಹಾಕ್ಕೊಂಡು ಹೋಗ್ಬೇಕಾಗತ್ತೆ. ಆದರೆ ಇಲ್ಲಿ ಪ್ರಕೃತಿನೇ ನಮ್ಮ ಕಾಲನ್ನು ತೊಳೆದು ದೇವರಿಗೆ ಸನ್ನಿಧಿಗೆ ನಮ್ಮನ್ನು ಬಿಡುತ್ತೆ. ಅದೇ ಒಂದು ವಿಶೇಷ ಇಲ್ಲಿ. ನೀವು ನೋಡ್ಬೋದು, ಮೇಲ್ಗಡೆ ಬೆಟ್ಟದ ಮೇಲಿಂದ ನೀರು ಬರುತ್ತೆ. ಇವಾಗ ನಾವು ಬೇಸಿಗೆ ಕಾಲದಲ್ಲಿ ಹೋಗಿದ್ದು, ಅದಕ್ಕೆ ಇಲ್ಲಿ ನೀರಿಲ್ಲ. ನೀವು ಮಳೆಗಾಲದಲ್ಲಿ ಬಂದರೆ ತುಂಬ ಮೇಲ್ಗಡೆಯಿಂದ ಬೆಟ್ಟದ ಮೇಲಿಂದ ಎಲ್ಲ ಹರಿಯುತ್ತೆ. ಹೋಗೋಕೆ ಒಂದು ಸ್ವಲ್ಪ ಕಷ್ಟ ಆಗ್ಬೋದು. ಇವಾಗ ಆರಾಮಾಗಿ ಆರಾಮಾಗಿ ಹೋಗ್ಬೋದು ಇವಾಗ. ನೋಡಿ, ಅಲ್ಲಿ ನಂದಿ ಬಾಯಿಂದ ನೀರು ಬರ್ತಾ ಇದೆ, ಅಲ್ಲಿ ಸ್ನಾನ ಮಾಡ್ತಾವ್ರೆ ನೋಡಿ. ಇದೇ ದೇವಸ್ಥಾನ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಅಂತ.
ಯಾವಾಗ್ಲೂ ಹಿಂಗೆ ಇರುತ್ತಂತೆ. ನಾವ್ ಇವಾಗ ಹೊಸ್ದಾಗ್ ಬಂದಿದೀವಲ್ಲ, ನಮ್ಗೆ ಗೊತ್ತಿಲ್ಲ. ಪ್ರತಿದಿನ ಬೇರೆ ಊರಿಂದ ಉತ್ಸವ ಕರ್ಕೊ ಬಂದ್ಬಿಟ್ಟು ಇಲ್ಲಿ ಪೂಜೆ ಮಾಡ್ತಾರೆ. ನೋಡಿ, ಇಲ್ಲಿ ಪ್ರಸಾದ ಕೊಡ್ತೀರ ಕೊಡ್ತಾ ಇದಾರೆ ಪ್ರಸಾದನ. ಅಲ್ಲಿಗೆ ಹೋಗ್ತಾ ಇದೀವಿ.
ಗಿಡಗಳೆಲ್ಲ ಇಟ್ಟಿದ್ದಾರೆ ಇಲ್ಲಿ. ಊಟ ಫುಲ್ ಆಯ್ತು. ಈ ಮನೇಲಿ ಊಟ ಮಾಡ್ತಾ ಹೋದ್ರೆ ಅಲ್ಲಿ ಫುಲ್ ಆಗಿದೆ. ಅಲ್ಲಿ ಊಟ ಮಾಡಿದ್ನಲ್ಲ ದೇವಸ್ಥಾನ ಹತ್ರ, ಅದಕ್ಕೆ ನನ್ನ ಮಗ್ಳು ನನಗೆ ಮಾಡ್ತಾ ಇಲ್ಲ.
ಪಪ್ಪ ಪಪ್ಪ,
ಆ ದೇವಸ್ಥಾನದಲ್ಲಿ ಊಟ ಮಾಡಿದ್ದು ಫುಲ್ ಆಗಿತ್ತು. ಇಲ್ಲಿ ಸುಮ್ನೆ ಅಂತ ಬಂದಿದ್ದು.
ಏ, ಬಟ್ಟೆ ತಂದ್ರೆ ಇಲ್ಲ, ನೀರಲ್ಲಿ ಆಟ ಆಡ್ಬೋದು.
ಇಲ್ಲಿ ದೇವಸ್ಥಾನ ಏನು
ನೀ ಬಟ್ಟೆ ತಂದ್ರೆ
ದೇವಸ್ಥಾನಕ್ಕೆ ಬಟ್ಟೆ ತರ್ಬೇಕು ಅಂತ.
ನೀರಲ್ಲಿ ಆಟ ಆಡ್ಬೋದಲ್ಲ?
ಹೌದಾ?
ಹಾ, ನಾನು ಆಟ ಆಡ್ತೀನಲ್ಲ, ಅದಕ್ಕೆ ಬಟ್ಟೆ ತಂದಿರೋದು.
ಹ್ಮ್ ಸರಿ, ಇಲ್ಲಿ ನೋಡಿ, ಜರ್ಕಿನ್ ಲಾಟ ನೋಡ್ಕೊ ಹೋಗಕ್ಕೆ ತಂದ್ಬಿಟ್ಟಿದ್ದೀನಿ ಜರ್ಕಿನ.
ನಾನು ನಾನು ಹಾಕೊಂಬಿಟ್ಟಿದ್ದೀನಿ.
ಏಳ ಏಳ್ದು ಹಾಕೊಂಡ್ಬಿಟ್ಟಿದ್ದಾಳೆ. ಇಲ್ಲಿ ನೋಡಿ ದೇವಸ್ಥಾನ ಇಲ್ಲಿ. ಏನ್ ಮಾಡ್ತಾರೋ ಗೊತ್ತಿಲ್ಲ. ಉತ್ಸವ ನಡೀತೈತೆ. ಎಲ್ಲ ಗುಡ್ಡಗಳು ಇಲ್ಲೇ ಇದಾವು. ದೇವಸ್ಥಾನ ಹತ್ರ ಬಂದಿದ್ದೀವಿ. ಇದು ಚಿಕ್ಕಮಗಳೂರು ದೇವಸ್ಥಾನದಲ್ಲಿ ತೀರಾ ಸಾಂಗು ದೇವಸ್ಥಾನ ಇದೆ.